Welcome back to my channel. Vaishakha Pournami ಬಂದು ನಮಗೆ 23ನೇ ತಾರೀಕು ಬಂದಿದೆ. 23ನೇ ತಾರೀಕು ತುಂಬ ಶಕ್ತಿದಾಯಕವಾದ ಪರಿಹಾರಗಳನ್ನ ನೀವು ಮಾಡಿಕೊಳ್ಳೋದೇ ಆದರೆ ಆ ದಿನಗಳಲ್ಲಿ ನಿಮಗೆ ರಿಸಲ್ಟು ಅನ್ನೋದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾವ ಪರಿಹಾರ ಅಂತ ಕೂಡ ನಾನು ಇಲ್ಲಿ ಹೇಳ್ತೀನಿ. ಆ ದಿನ ಮಹಾಲಕ್ಷ್ಮಿಗೆ ಪೌರ್ಣಮಿಯ ದಿನ, ಹುಣ್ಣಿಮೆ ದಿನ ಅಂತ ನಾವು ಎರಡನ್ನೂ ಒಂದೇ ಥರ ಕರಿತೀವಿ. ಆ ದಿನ ತಪ್ಪದೇ ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಯಾರು ತುಂಬ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೋ ಅವರು ತಪ್ಪದೇ ಈ ಹುಣ್ಣಿಮೆ ದಿನಗಳಲ್ಲಿ ಲಕ್ಷ್ಮೀ ದೇವಿಗೆ ಪೂಜೆ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಪ್ರಸನ್ನಳಾಗ್ತಾಳೆ ಆ ತಾಯಿ. ನಾವು ಪೂಜೆಗೆ ಚಿಕ್ಕ ಚಿಕ್ಕ ಬಳೆಗಳನ್ನ ಉಪಯೋಗಿಸ್ತೀವಲ್ವ, ಆ ಬಳೆಗಳು ಎಲ್ಲರ ಮನೆಯಲ್ಲೂ ಪೂಜೆಗೆ ಅಂತ ನೀವು ಇಟ್ಕೊಂಡೇ ಇರ್ತೀರ. ಇಟ್ಕೊಂಡಿಲ್ಲ ಅಂದರೆ ಗ್ರಂಥಿಗೆ ಅಂಗಡಿನಲ್ಲಿ ನಮಗೆ ಸಿಗುತ್ತೆ, ಅತಿ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ. ಆ ಬಳೆಗಳನ್ನ ತಗೊಂಡು ಬಂದು ತಾಯಿಯ ಹೆಸರಲ್ಲಿ ನೀವು ಅರ್ಚನೆ ಮಾಡಿ. ಅದು ಅರ್ಚನೆ ಮಾಡೋದ್ರಿಂದ ಬಹುಬೇಗ ನಿಮ್ಮ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ಮನೆಯಲ್ಲಿ ಪ್ರತಿಯೊಂದಕ್ಕೂ ನಮಗೆ ಹಣ ಇರಲೇಬೇಕು ಸ್ನೇಹಿತರೆ. ದುಡಿಯೋ ಕೈ ಒಂದಿದ್ದರೆ ಕುತ್ಕೊಂಡು ತಿನ್ನೋ ಕೈ ಹತ್ತಾಗಿರುತ್ತೆ. ಅದಕ್ಕೋಸ್ಕರ ಸಾಲಗಳು ಜಾಸ್ತಿ ಮಾಡ್ಕೊಂಡಿರ್ತೀವಿ, ಮಕ್ಕಳು ಫೀಸ್ ಕಟ್ಟಬೇಕು, ಈ ರೀತಿ ಸಾಕಷ್ಟು ಈ ಜೀವನ ಶೈಲಿಯಲ್ಲಿ ಎಲ್ಲದಕ್ಕೂ ದಿನ ಬೆಳಗಾದರೆ ನಮಗೆ ಹಣ ಇರಲೇಬೇಕು. ಯಾವುದು ಯೋಚನೆ ಮಾಡ್ತೀವೋ ಇಲ್ವೋ ಪ್ರತಿಯೊಂದಕ್ಕೂ ನಮಗೆ ದುಡ್ಡಿನ ಜೊತೆ ನಂಟು ಅನ್ನುವ ರೀತಿಯಲ್ಲೇ, ದುಡ್ಡಿಲ್ಲ ಅಂದರೆ ನಮ್ಮ ಉಸಿರಾಟ ಕೂಡ ನಿಂತೋಯ್ತು ಅನ್ನುವ ಮಟ್ಟಕ್ಕೆ ಈಗಿನ ಒಂದು ಜೀವನ ಶೈಲಿ ಬಂದು ನಿಂತ್ಕೊಂಡಿದೆ. ಎಲ್ರಿಗೂ ಅವಶ್ಯಕತೆ ಇದೆ ಹಣ. ಅದಕ್ಕೋಸ್ಕರ ತಪ್ಪದೆ ನೀವು ಈ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಯಾಕಂದರೆ ಈ ಪೌರ್ಣಮಿಯ ದಿನಗಳಲ್ಲಿ ತುಂಬ ಪವರ್ಫುಲ್ ಶಕ್ತಿ ನಮ್ಮ ಪರಿಸರದಲ್ಲಿ, ಅಂದರೆ ನಮ್ಮ ನೇಚರಲ್ಲಿ ಇರುತ್ತೆ. ಅದನ್ನು ನಾವು ಯಾವ ರೀತಿ ರಿಸೀವ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ತುಂಬ ಇಂಟ್ರೆಸ್ಟಿಂಗು. ಮಹಾಲಕ್ಷ್ಮಿಗೆ ನೀವು ಆ ಚಿಕ್ಕ ಬಳೆಗಳಿಂದ ಅರ್ಚನೆ ಮಾಡಿ ಹಾಗೂ ನೀವು ಪೂಜೆ ಎಲ್ಲ ಮಾಡ್ಕೊಂಡಾದ್ಮೇಲೆ, ಸಾಕಷ್ಟು ಜನ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಈ ಒಂದು ಪರಿಹಾರ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಪರಿಹಾರನ ನೀವು ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡದೇ ಇದ್ದರೂ ಮಾಡ್ಕೊಳ್ಬಹುದು. ಯಾಕಂದರೆ ಸುಮಾರು ಜನಕ್ಕೆ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೀವು ಪೂಜೆನೂ ಮಾಡಿಕೊಂಡು ಈ ಪರಿಹಾರ ಕೂಡ ಮಾಡ್ಕೊಳ್ಬಹುದು. ಲವಂಗಗಳನ್ನ ಒಂದು ಎಷ್ಟಾದರೂ ತಗೊಳ್ಳಿ ಸ್ನೇಹಿತರೆ, ಒಂದು 10 11 ನಿಮ್ಮ ಕೈಗೆ ಎಷ್ಟು ಬರುತ್ತೋ, ಆದರೆ ಅದು ಮೊಗ್ಗು ಇರಬೇಕು. ಆ ಥರ ಇರುವಂತಹ ಲವಂಗಗಳನ್ನ ನೀವು ತಗೊಂಡ್ಬಿಡಿ. ಮನೆಯಲ್ಲೇ ಇರೋದನ್ನ ತಗೊಂಡು ಒಂದು ಮಣ್ಣಿನ ದೀಪಕ್ಕೆ ಹಾಕಿಬಿಟ್ಟು ಸ್ವಲ್ಪ ಕರ್ಪೂರ ಹಾಕಿಬಿಟ್ಟು ಅದನ್ನು ಉರಿಸ್ಬಿಡಿ. ನೀವು ಯಾವ ಜಾಗದಲ್ಲಿ ಕೂತ್ಕೊಂಡಾದರೂ ಉರಿಸ್ಬಹುದು ಅದನ್ನು. ತಪ್ಪದೆ ಪೂಜೆ ಮಾಡ್ತೀವಿ ಅಂದರೆ ದೇವ್ರ ಮನೆಯಲ್ಲೇ ಉರಿಸ್ಬಹುದು. ಇಲ್ಲ ನಾವು ಪೂಜೆ ಏನು ಮಾಡ್ತಾ ಇಲ್ಲ ಅಂದರೆ ನೀವು ಹಾಲಲ್ಲಿ ಕೂತ್ಕೊಂಡು ಚೆನ್ನಾಗಿ ಅದನ್ನು ಉರಿಸ್ಬಿಡಿ. ಅದು ಎಷ್ಟು ಬೂದಿ ಬರುತ್ತೋ ಅಷ್ಟೂ ಹಾಗೇ ಇರಲಿ. ಅದನ್ನು ಏನು ಮಾಡಬೇಕು ಅಂದರೆ ಪೌರ್ಣಮಿಯ ದಿನ ರಾತ್ರಿ ನಿಮ್ಮ ಮನೆಯ ಮೂಲೆ ಮೂಲೆಗೂ, ಅಂದರೆ ನಾವು ಈ ಗೋಡೆಗಳ ಹತ್ರ ಒಂದು ಕಾರ್ನರ್ ಅಂತ ಬರುತ್ತಲ್ವ, ಆ ಕಾರ್ನರ್ ಫುಲ್ಲು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡೋಗಿ ಸ್ನೇಹಿತರೆ. ಅದನ್ನು ಫುಲ್ಲು ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ಮೂಲೆಗಳಿರುತ್ತೋ ಅಷ್ಟು ಮೂಲೆಗಳಲ್ಲೂ ಸ್ವಲ್ಪ ಸ್ವಲ್ಪ ಅದನ್ನು ಹಾಕ್ಕೊಳ್ತಾ ಹೋಗಿ. ಆಮೇಲೆ ಅದನ್ನು ಆ ರಾತ್ರಿ ಪೂರ ಹಾಗೆ ಬಿಟ್ಬಿಡಿ ಸ್ನೇಹಿತರೆ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾರನೇ ದಿನ ಅದನ್ನು ನೀವು ಯಾವಾಗಲೂ ಎದ್ದು ಯಾವ ಥರ ಮನೆ ಕಸ ಗುಡಿಸ್ತೀರೋ ಆ ಥರ ಗುಡಿಸ್ಬಿಟ್ಟು ಅದನ್ನು ತೆಗೆದು ಮನೆಯ ಹೊರಗೆ ಡಸ್ಟ್ಬಿನ್ ಇಟ್ಕೊಂಡಿದ್ರೆ ಮನೆಯ ಹೊರಗೆ ಹಾಕ್ಬಿಡಿ. ಮನೆಯ ಒಳಗೆ ಡಸ್ಟ್ಬಿನ್ ಏನಾದರೂ ಇಟ್ಕೊಂಡಿದ್ರೆ ನೀವು ಮನೆಯ ಒಳಗೆ ಯಾವುದೇ ಕಾರಣಕ್ಕೂ ಹಾಕೋದಕ್ಕೆ ಹೋಗಬೇಡಿ, ಮನೆಯ ಹೊರಗೆ ತಗೊಂಡೋಗಿ ಹಾಕ್ಬಿಡಿ. ಆ ಥರ ಹಾಕಿಬಿಟ್ಟು ಆಮೇಲೆ ನೀವು ಈ ಸ್ವಲ್ಪ ಕಲ್ಲುಪ್ಪು ಸ್ವಲ್ಪ ಅರಿಶಿಣದ ನೀರು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಮನೆಯೆಲ್ಲ ಒರೆಸ್ಕೊಂಡ್ಬಿಡಿ. ಈ ರೀತಿ ನೀವೇನಾದರೂ ಮಾಡಿದ್ದೇ ಆದರೆ ಹುಣ್ಣಿಮೆಯ ದಿನ ನಿಮ್ಮ ಮನೆಯಲ್ಲಿ ಆ ಮಹಾಲಕ್ಷ್ಮಿ ಬಂದು ತುಂಬಿ ತುಳುಕಾಡ್ತಾಳೆ ಸ್ನೇಹಿತರೆ. ಯಾವುದೇ ಕಷ್ಟಗಳಿಗೂ ನಿಮಗೆ ಆಸ್ಪದ ಕೊಡೋದಿಲ್ಲ. ಮನೆ ತುಂಬ ಸಮೃದ್ಧಿಯಿಂದ ತುಂಬಿಕೊಂಡಿರೋದಕ್ಕೆ ಈ ಪರಿಹಾರ ತುಂಬ ಸೂಕ್ತವಾಗಿದೆ. ತಪ್ಪದೇ ಈ ಪರಿಹಾರ ನೀವು ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.